Hi hello friends, welcome back to new video. Amruthadhare serial ಕೊನೆಗೂ ಕಹಿ ಸತ್ಯ ತಿಳಿದ ಗೌತಮ್, ತಂಗಿ ಮಗುವಿಗಾಗಿ ಕಣ್ಣೀರು ಹಾಕಿದ ದಿವಾನ್. ಗೌತಮ್ ತನ್ನ ತಂಗಿ ಮದುವೆಯಾದ ಬಳಿಕ ಮಹಿಮಾಳನ್ನು ಬಹಳ ನೆನಪಿಸಿಕೊಳ್ಳುತ್ತಾನೆ. ತಂದೆಯ ಸ್ಥಾನದಲ್ಲಿ ಇದ್ದುಕೊಂಡು ಮಹಿಮಾಳನ್ನು ಸಾಕಿ ಸಲಹಿ ದೊಡ್ಡವಳನ್ನಾಗಿ ಮಾಡಿ ಆಕೆಗೆ ಯಾವುದು ಕಷ್ಟ ಯಾವುದು ಕಷ್ಟ ಎಂಬುದು ತಿಳಿದುಕೊಂಡು ಆಕೆಯ ಇಷ್ಟಾರ್ಥವನ್ನು ಈಡೇರಿಸಿಕೊಂಡು ಬಂದವ ಅಣ್ಣ ಗೌತಮ್ ದಿವಾನ್. ಆದರೆ ಇದೀಗ ಅಣ್ಣನ ಆಸೆಗಿಂತ ಮಹಿಮಾನ ಕೆರಿಯರ್ ಇಂಪಾರ್ಟೆಂಟ್ ಆಗಿದೆ. ಮನೆಯವರ ಬಳಿ ಎಲ್ಲ ಸುಳ್ಳು ಹೇಳಿ ಮಗುವನ್ನು ಬಲವಂತದಿಂದ ತೆಗೆಸಿದ ಮಹಿಮಾ ಮನೆಯವರ ಮುಂದೆ ನಟನೆ ಮಾಡುತ್ತಲೇ ಇರುತ್ತಾಳೆ. ಆದರೆ ಈ ವಿಚಾರವನ್ನು ಗೌತಮ್ಗೆ ತಿಳಿದಿರುವುದಿಲ್ಲ. ಗೌತಮ್ ಮನದಲ್ಲಿ ತನ್ನ ತಂಗಿ ಹೊಟ್ಟೆಯಲ್ಲಿ ತನ್ನ ತಂದೆ ಹುಟ್ಟಿ ಬರುತ್ತಾರೆ ಎನ್ನುವ ಆಸೆಯಿಂದ ಕಾಯುತ್ತಿರುತ್ತಾನೆ. ಇನ್ನು ಮಹಿಮಾಳನ್ನು ಈ ಮನೆಗೆ ಕರೆದುಕೊಂಡು ಬರಬೇಕು ಎಂಬ ಒಂದು ಕೋರಿಕೆಯನ್ನು ತನ್ನ ಅಣ್ಣನ ಮುಂದೆ ಇಟ್ಟಿರುತ್ತಾಳೆ. ಇದನ್ನು ನೆನಪಿಸಿಕೊಂಡ ಗೌತಮ್ ಹೇಗಾದರೂ ಮಾಡಿ ನನ್ನ ತಂಗಿಗೆ ಕೊಟ್ಟ ಮಾತನ್ನು ಈಡೇರಿಸಬೇಕು ಎಂದು ತನ್ನ ಅತ್ತೆ ಮಾವನ ಬಳಿ ಕೂಡ ಮಾತನಾಡಿ ಅವರನ್ನೆಲ್ಲ ಒಪ್ಪಿಸಿ ಸೀಮಂತಶಾಸ್ತ್ರಕ್ಕೆ ಎಲ್ಲ ತಯಾರಿಯನ್ನು ಮಾಡುತ್ತಿರುವಾಗ ಭೂಮಿಕಾ ಗೌತಮ್ ಗೌತಮ್ ಆಸೆಗೆ ಕೊಳ್ಳಿ ಇಟ್ಟ ಮಹಿಮಾ. ಗೌತಮ್ ಆಸೆಗಳಿಗೆಲ್ಲ ಹಾಗೆಯೇ ಆಕೆಯ ಕುಟುಂಬದ ಆಸೆಯನ್ನು ತನ್ನ ದುಡುಕಿನ ನಿರ್ಧಾರದ ಮಹಿಮಾಗೆ ಮಣ್ಣು ಪಾಲು ಮಾಡಿದ್ದಾಳೆ. ಮಹಿಮಾಗೆ ಮಗು ತೆಗೆಸಿರುವ ಗಿಲ್ಟ್ ಕಾಡುತ್ತಿದೆ. ಆದರೆ ಅಣ್ಣ ಮಗುವನ್ನು ಇಷ್ಟು ಪ್ರೀತಿ ಮಾಡುತ್ತಾನೆ ಎನ್ನುವ ವಿಚಾರ ಮಹಿಮಾಗೆ ತಿಳಿದಿಲ್ಲ. ಆದರೆ ಅಣ್ಣ ಮಗು ಹುಟ್ಟುವ ಮುನ್ನವೇ ಎಲ್ಲವನ್ನು ಪ್ಲ್ಯಾನ್ ಮಾಡಿ ಭೂಮಿಟ್ಟಿರುವುದು ಭೂಮಿ ನೋಡಿದ ಮಹಿಮಾಗೆ ಶಾಕ್ ಆಗುತ್ತದೆ. ಭೂಮಿಕಾ ಹಾಗೂ ಗೌತಮ್ ಸೀಮಂತ ಶಾಸ್ತ್ರಕ್ಕೆ ತಯಾರಿ ಮಾಡುತ್ತಿದ್ದಾರೆ. ಡಾಕ್ಟರ್ ಧ್ವನಿ ಕೇಳಿ ನಡುಗಿದ ಗೌತಮ್ ಅಷ್ಟರಲ್ಲಿ ಅವರಿಗೆ ಒಂದು ಫೋನ್ ಕರೆ ಬರುತ್ತದೆ. ಕರೆ ಸ್ವೀಕಾರ ಮಾಡಿ ಮಾತನಾಡಿದ ಗೌತಮ್ ಅತ್ತ ಕಡೆಯಿಂದ ಡಾಕ್ಟರ್ ಮಾತನಾಡುತ್ತಾ ಇರುವಾಗ ಧ್ವನಿ ಕೇಳುತ್ತಾರೆ. ಮಹಿಮಾಗೆ ಏನೋ ಎಮರ್ಜೆನ್ಸಿ ಆಗಿದೆ ಎಂದು ತಿಳಿದು ಭೂಮಿಕಾಳನ್ನು ಕರೆದುಕೊಂಡು ಹೋಗುತ್ತಾನೆ. ಆಸ್ಪತ್ರೆಗೆ ಹೋದ ಬಳಿಕ ಡಾಕ್ಟರ್ ಮಹಿಮಾ ಬೈಕ್ನಲ್ಲಿ ಹೋಗುತ್ತಾ ಇರಬೇಕಾದರೆ ಆಕ್ಸಿಡೆಂಟ್ ಆಗಿದೆ ಎಂದು ಹೇಳಿದ್ದಾನೆ. ಗೌ ತಂಗಿ ಮಗು ಏನಿಲ್ಲ ಎಂದು ತಿಳಿದು ಕುಸಿದ ಗೌತಮ್. ಡಾಕ್ಟರ್ ಮಾತು ಕೇಳಿ ಭಯಗೊಂಡ ಗೌತಮ್ ಮಾತೆ ಬರದ ಹಾಗಾಗಿದೆ. ಗೌತಮ್ ಬಳಿ ಡಾಕ್ಟರ್ ಮಗು ಅಬಾರ್ಟ್ ಆಗಿ ಹೋಯಿತು ಎಂದಾಗ ಗೌತಮ್ ಆಕಾಶ ಭೂಮಿ ಕಳಚಿ ತಲೆ ಮೇಲೆ ಬಿದ್ದಂತಾಗಿತ್ತು. ಆದರೂ ಕೊಂಚ ಮಟ್ಟಿಗೆ ಸುಧಾರಿಸಿಕೊಂಡು ಜೋರಾಗಿ ಹೇಳುತ್ತಾನೆ. ಆತನಿಗೆ ತಾನು ಎಷ್ಟೆಲ್ಲ ಕನಸು ಕಂಡಿದ್ದೆ, ಆದರೆ ಅದ್ಯಾವುದು ನನಸು ಆಗಲೇ ಇಲ್ಲ ಎಂಬುದು ಬೇಸರವಿದೆ. ಮಹಿಮಾ ಪ್ಲಾನ್ ಸಕ್ಸಸ್. ಮಹಿಮಾ ಅಜಾಗರೂಕತೆಯಿಂದ ಇದೀಗ ಮಗುವನ್ನು ಕಳೆದುಕೊಂಡಿದ್ದಾಳೆ ಎನ್ನುವುದು ಗೌತಮ್ಗೆ ಅನಿಸಿದೆ. ಇನ್ನು ಮಹಿಮಾ ಅದು ಹೇಗೋ ಡಾಕ್ಟರ್ಗೆ ಕನ್ವಿನ್ಸ್ ಮಾಡಿ ತನ್ನ ಅಣ್ಣನ ಬಳಿ ಸುಳ್ಳು ಹೇಗೋ ಹಾಗೂ ಮಾಡಿದ್ದಾಳೆ. ಗೌತಮ್ ನೋವು ನೋಡಲು ಆಗದೆ ಭೂಮಿಕಾ ಕೂಡ ಸೋತು ಹೋಗಿದ್ದಾಳೆ. ಕುಟುಂಬದಲ್ಲಿ ಶರ ಹರುಷ ಮೂಡಿತು, ಆದರೆ ಈಗ ಇದೀಗ ಕಳೆದು ಹೋಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.